ಲೀಲಾವತಿ ಅವರು ಎಲ್ಲಾ ಕಡೆ ವಿನೋದ್ ರಾಜ್ ನಿಮ್ಮ ಮಗ ಅಂತ ಹೇಳ್ಕೊಂಡು ಬರ್ತಿದ್ದಾರೆ. ಬಟ್ ಇಡೀ ಕರ್ನಾಟಕದಲ್ಲಿ ಅದು ನಿಜ ಅಂತ ನಂಬ್ಕೊಂಡಿದ್ದಾರೆ. ಇದು ನಿಜನಾ ಅಣ್ಣ ಅಂತ ಕೇಳಿದೆ.
ಕನ್ನಡ ಚಿತ್ರರಂಗದ ಹಿರಿಯ ನಟಿ ಲೀಲಾವತಿಯವರು ಅಗಲಿದ ನೋವು ಇನ್ನೂ ಮಾಸಿಲ್ಲ. ಕನ್ನಡ ಚಿತ್ರರಂಗ ಒಬ್ಬ ಅದ್ಭುತ ನಟಿಯನ್ನ ಕಳೆದುಕೊಂಡಿದ್ದು ನಿಜಕ್ಕೂ ದುಃಖದ ಸಂಗತಿ. ಆರುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ಖ್ಯಾತಿ ಲೀಲಾವತಿಯವರದ್ದಾಗಿತ್ತು. ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ತಮ್ಮ ನಟನೆಯ ಮೂಲಕವಾಗಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ರು. ಇನ್ನು ಚಿತ್ರರಂಗದಿಂದ ದೂರವಾದ ನಂತರದಲ್ಲಿ ಇಳಿ ವಯಸ್ಸಿನಲ್ಲಿ ಕೃಷಿ ಮಾಡಿಕೊಂಡು ತೋಟದ ಮನೆಯಲ್ಲಿ ತಮ್ಮ ಪಾಡಿಗೆ ತಾವಿದ್ದಂಥವರು ಲೀಲಾವತಿಯವರು. ಚಿತ್ರರಂಗಕ್ಕೆ ಎಷ್ಟು ಕೊಡುಗೆಯನ್ನು ನೀಡಿದ್ದಾರೋ ಸಮಾಜಕ್ಕೂ ಅಷ್ಟೇ ಕೊಡುಗೆಯನ್ನು ನೀಡಿದ್ದಾರೆ. ತಮ್ಮ ಸ್ವಂತ ಆಸ್ತಿಯನ್ನ ಮಾರಿ ಆಸ್ಪತ್ರೆ ಕಟ್ಟಿಸಿದ್ದು ಲೀಲಾವತಿಯವರ ಹೆಸರು ಅಜರಾಮರವಾಗಿದೆ. ಸಾರ್ವಜನಿಕರಿಗಾಗಿ ಆಸ್ಪತ್ರೆ, ಪಶು ಆಸ್ಪತ್ರೆ, ಹೀಗೆ ಅವರಿಗಿದ್ದ ಸಾಮಾಜಿಕ ಕಳಕಳಿ ನಿಜಕ್ಕೂ ಶ್ಲಾಘನೀಯ. ಇನ್ನು ಲೀಲಾವತಿಯವರು ವಿವಾದಗಳಿಂದ ಎಷ್ಟೇ ದೂರ ಇರೋದಕ್ಕೆ ಪ್ರಯತ್ನ ಪಟ್ಟರೂ ವೈಯಕ್ತಿಕ ವಿಚಾರವಾಗಿ ಸಾಕಷ್ಟು ಸದ್ದು ಮಾಡಿದ್ರು. ಕಳೆದ ಒಂದು ದಶಕದಲ್ಲಿ ಸಿನಿಮಾ ರಂಗದಿಂದ ದೂರವಾದ ನಂತರದಲ್ಲಿ ಅವರ ವೈಯಕ್ತಿಕ ವಿಚಾರಗಳು ಆಗಾಗ ಚರ್ಚೆಗೆ ಬರ್ತಿತ್ತು. ಆದರೆ ಲೀಲಾವತಿಯವರು ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಾವಾಯ್ತು, ತಮ್ಮ ಕೃಷಿ ಚಟುವಟಿಕೆ ಆಯ್ತು ಅಂತ ತಮ್ಮ ಪಾಡಿಗೆ ತಾವಿದ್ದಂಥವರು. ಇದೀಗ ಅವರ ಅಗಲಿಕೆಯ ನಂತರದಲ್ಲಿ ಮತ್ತೆ ಅವರ ವೈಯಕ್ತಿಕ ವಿಚಾರಗಳು ಚರ್ಚೆ ಆಗ್ತಾ ಇದೆ. ನಟಿ ಲೀಲಾವತಿಯವರ ಮದುವೆ ವಿಚಾರವಾಗಿ ಹಾಗೆ ವಿನೋದ್ ರಾಜ್ ಅವರ ವೈಯಕ್ತಿಕ ವಿಚಾರವಾಗಿ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಇದಕ್ಕೆ ಕಾರಣವಾಗಿದ್ದು ಪ್ರಕಾಶ್ ರಾಜ್. ಹಾಗಾದ್ರೆ ಪ್ರಕಾಶ್ ರಾಜ್ ಅಷ್ಟಕ್ಕೂ ಹೇಳಿದ್ದೇನು? ವಿನೋದ್ ರಾಜ್ ಬಗ್ಗೆ ಡಾಕ್ಟರ್ ರಾಜ್ಕುಮಾರ್ ಏನ್ ಹೇಳಿದ್ರು? ಲೀಲಾವತಿ ಅವರ ವೈಯಕ್ತಿಕ ವಿಚಾರವನ್ನ ಪದೇ ಪದೇ ಕೆದಕ್ತಿರೋದು ಯಾಕೆ? ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ವಿನೋದ್ ರಾಜ್ ಒಬ್ಬ ಕನ್ನಡದ ಪ್ರತಿಭಾವಂತ ನಟ ಅಂತ ನೀವು ಕೂಡ ಹೇಳೋದಾದ್ರೆ ತಪ್ಪದೇ ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ ಪ್ರತಿದಿನದ ಹೊಸ ಹೊಸ ಸುದ್ದಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕನ್ನಡ ಚಿತ್ರರಂಗದ ಹಿರಿಯ ನಟಿ, ಅದ್ಭುತ ನಟಿಯಾಗಿ ಗುರುತಿಸಿಕೊಂಡಿರುವ ನಟಿ ಲೀಲಾವತಿ ಅವರ ಮದುವೆ ವಿಚಾರವಾಗಿ ಇಂದಿಗೂ ಸಾಕಷ್ಟು ಗೊಂದಲವಿದೆ. ವಿನೋದ್ ರಾಜ್ ಅವರ ತಂದೆ ವಿಚಾರವಾಗಿ, ವಿನೋದ್ ರಾಜ್ ಅವರ ಮದುವೆ ವಿಚಾರವಾಗಿ, ಹೀಗೆ ಲೀಲಾವತಿ ಅವರ ಮದುವೆ ವಿಚಾರವಾಗಿ ಪದೇ ಪದೇ ಚರ್ಚೆ ಆಗ್ತಿರುತ್ತೆ. ಇದೀಗ ಲೀಲಾವತಿಯವರು ವಯೋಸಹಜ ಕಾಯಿಲೆಯಿಂದಾಗಿ ಇಹಲೋಕವನ್ನ ತ್ಯಜಿಸಿದ್ದು ಕನ್ನಡ ಚಿತ್ರರಂಗ ಒಬ್ಬ ಅದ್ಭುತ ನಟಿಯನ್ನ ಕಳೆದುಕೊಳ್ತು. ಇದೇ ಸಂದರ್ಭದಲ್ಲಿ ಅವರ ಒಂದಷ್ಟು ಹಳೆಯ ವಿಚಾರಗಳು ಮತ್ತೆ ಮತ್ತೆ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಹಳೆಯ ಫೋಟೋಗಳು, ವಿಡಿಯೋಗಳು, ಪೋಸ್ಟ್ಗಳು ಮತ್ತೆ ಮತ್ತೆ ವೈರಲ್ ಆಗ್ತಾ ಇದೆ. ಇದೀಗ ವಿನೋದ್ ರಾಜ್ ಅವರ ತಂದೆ ವಿಚಾರವಾಗಿ ಮತ್ತೊಂದು ವಿಚಾರ ಬಹಿರಂಗಗೊಂಡಿದೆ. ಇಷ್ಟಕ್ಕೆಲ್ಲ ಕಾರಣವಾಗಿದ್ದು ಪ್ರಕಾಶ್ ರಾಜ್. ಹೌದು, ಕನ್ನಡ ಚಿತ್ರರಂಗದಲ್ಲಿ ನಿರ್ದೇಶಕರಾಗಿ ಹಾಗೆ ಬರಹಗಾರರಾಗಿ ಗುರುತಿಸಿಕೊಂಡಿರುವ ಪ್ರಕಾಶ್ ರಾಜ್ ಈ ಹಿಂದೆ ವಿನೋದ್ ರಾಜ್ ಅವರ ಮದುವೆ ಬಗ್ಗೆ ಮಾತನಾಡಿ ಸಾಕಷ್ಟು ಸುದ್ದಿಯಾಗಿದ್ರು. ಅಷ್ಟೇ ಅಲ್ಲ, ವಿನೋದ್ ರಾಜ್ ಅವರು ಸುಳ್ಳು ಹೇಳ್ತಿದ್ದಾರೆ, ಲೀಲಾವತಿಯವರು ಮಗನ ಮದುವೆ ವಿಚಾರವನ್ನ ಮುಚ್ಚಿಟ್ಟು ಎಲ್ಲರಿಗೂ ಮೋಸ ಮಾಡಿದ್ರು ಅಂತ ಆರೋಪವನ್ನ ಸಹ ಮಾಡಿದ್ರು. ಈ ಬಗ್ಗೆ ವಿನೋದ್ ರಾಜ್ಗೆ ಲೀಲಾವತಿ ಅವರು ಸ್ಪಷ್ಟನೆ ಕೊಟ್ಟ ನಂತರದಲ್ಲಿ ಮದುವೆಯಾಗಿದ್ದು ನಿಜ ಅಂತ ಹೇಳಿಕೊಂಡಿದ್ರು. ಅನಂತರದಲ್ಲಿ ಇದಕ್ಕೆ ಮತ್ತೆ ಪ್ರತಿಕ್ರಿಯಿಸಿದ್ದ ಪ್ರಕಾಶ್ ರಾಜ್, ಲೀಲಾವತಿಯವರು ಮತ್ತೊಂದು ಸತ್ಯವನ್ನ ಒಪ್ಪಿಕೊಳ್ಬೇಕಾಗಿದೆ, ವಿನೋದ್ ರಾಜ್ ಯಾರ ಮಗ ಅನ್ನೋದನ್ನ ಸ್ಪಷ್ಟಪಡಿಸಬೇಕಾಗಿದೆ ಅಂತ ಪರೋಕ್ಷವಾಗಿ ಲೀಲಾವತಿಯವರು ಮತ್ತೊಂದು ಸತ್ಯವನ್ನ ಹೇಳಿ ಅಂತ ಆ ಬಗ್ಗೆ ಪ್ರತಿಕ್ರಿಯೆ ನೀಡಿದರು. ಅಷ್ಟೇ ಅಲ್ಲ, ಇದೇ ವಿಚಾರದಲ್ಲಿ ರಾಜ್ಕುಮಾರ್ ಅವರ ಹೆಸರು ಕೇಳಿ ಬರ್ತಿರೋದ್ರಿಂದ ಅದಕ್ಕೂ ಕೂಡ ಪ್ರಕಾಶ್ ರಾಜ್ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನೇ ಸ್ವತಃ ಅಣ್ಣ ಅವರ ಬಳಿ ಖುದ್ದಾಗಿ ಈ ಬಗ್ಗೆ ಸ್ಪಷ್ಟನೆಯನ್ನ ಕೇಳಿದ್ದೇನೆ ಅಂತ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಕನ್ನಡ ಚಿತ್ರರಂಗ ಕಂಡ ಮೇರು ನಟ, ಕನ್ನಡ ಕಂಠೀರವ ಡಾಕ್ಟರ್ ರಾಜ್ಕುಮಾರ್ ಅವರು ಗಳಿಸಿದ ಅಭಿಮಾನಿಗಳಿಗೆ, ಅನುಯಾಯಿಗಳಿಗೆ ಲೆಕ್ಕವೇ ಇಲ್ಲ. ಅವರ ಮೇಲಿನ ಚಿಕ್ಕ ಅಪವಾದದ ಮಾತನ್ನು ಕೂಡ ಯಾರೂ ನಂಬಲು ಸಾಧ್ಯವಿಲ್ಲ. ಆದರ್ಶಪೂರ್ಣವಾದ ಉತ್ತಮ ಗುಣನಡತೆಯೊಂದಿಗೆ ಎಲ್ಲರಿಗೂ ಮಾದರಿಯಾಗುವಂತೆ ಸರಳ ಜೀವನವನ್ನ ನಡೆಸಿದವರು ನಮ್ಮೆಲ್ಲರ ಹೆಮ್ಮೆಯ ಕನ್ನಡದ ನಟ ಡಾಕ್ಟರ್ ರಾಜ್ಕುಮಾರ್. ಲೀಲಾವತಿಯವರ ವಿಚಾರದಲ್ಲಿ ವಿನೋದ್ ಅವರು ರಾಜ್ಕುಮಾರ್ ಮಗನೆನ್ನುವ ವಿವಾದವೆದ್ದು ದಶಕಗಳೇ ಕಳೆದರೂ ಸ್ಪಷ್ಟವಾದ ಉತ್ತರ ದೊರಕಿರಲಿಲ್ಲ. ವಿನೋದ್ ಅವರು ರಾಜ್ಕುಮಾರ್ ಅವರ ಮಗ ಹೌದೋ ಅಲ್ಲವೋ ಅನ್ನೋ ವಿಚಾರ ಪದೇ ಪದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಾಗ ಚರ್ಚೆ ಆಗ್ತಿರುತ್ತೆ. ಇನ್ನು ಲೀಲಾವತಿ ಅವರು ಈ ಕುರಿತಾಗಿ ಯಾವುದೇ ಸ್ಪಷ್ಟ ಉತ್ತರ ನೀಡದೆ ವಿವಾದವನ್ನೇ ನಿಜ ಮಾಡಲು ಹೊರಟಂತಿದೆ ಎಂಬುದು ಹಲವರ ಅಭಿಪ್ರಾಯ. ಅಭಿಮಾನಿಗಳು ಇದನ್ನ ಕಟ್ಟುಕತೆಯಂತೆ ಪರಿಗಣಿಸಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ರವಿ ಬೆಳಗೆರೆಯವರು ರಾಜ್ಲೀಲಾ ವಿನೋದ ಎಂಬ ಪುಸ್ತಕವನ್ನ ಕೂಡ ಬರೆದಿದ್ರು. ಅಲ್ಲದೆ ಹಾಯ್ ಬೆಂಗಳೂರು ಪತ್ರಿಕೆಯಲ್ಲಿಯೂ ಹಲವಾರು ಬರಹಗಳನ್ನ ಪ್ರಕಟಿಸಿದ್ರು. ಈ ವಿಚಾರವಾಗಿ ರಾಜ್ಕುಮಾರ್ ಅವರ ಕುಟುಂಬಸ್ಥರಾಗಲಿ ಆಪ್ತರಾಗಲಿ ಯಾವುದೇ ಮಾತನಾಡಿರಲಿಲ್ಲ. ಆದರೆ ಪ್ರಕಾಶ್ ರಾಜ್ ಎನ್ನುವ ಬರಹಗಾರರೊಬ್ಬರು ಈ ಬಗ್ಗೆ ಮಾತನಾಡಿದ್ದಾರೆ. ತಾವು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಗೆಳೆಯರಂತಿದ್ರು ಅಂತ ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ದಶಕಗಳ ಒಡನಾಟ ನನಗಿತ್ತು ಅಂತ ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅಣ್ಣವರ ಕುರಿತಾಗಿ ಅಂತರಂಗದಲ್ಲಿ ಅಣ್ಣ ಎಂಬ ಪುಸ್ತಕವನ್ನು ಕೂಡ ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ಹಾಡು, ನೃತ್ಯ, ಆಕ್ಷನ್, ಡೈಲಾಗ್ಸ್ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರುವ ಒಬ್ಬ ಅದ್ಭುತ ಸಿನಿಮಾ ನಟರಾಗಿ ಕಂಡಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ಅಂತರಂಗದಲ್ಲಿ ಅಂದರೆ ನಿಜ ಜೀವನದಲ್ಲಿ ಬೇರೆಯವರಿಗೆ ಕೆಟ್ಟದ್ದನ್ನು ಮಾಡದೆ ಒಳ್ಳೆಯದಷ್ಟೇ ಬಯಸುತ್ತಾ ಉತ್ತಮ ನಡೆ ನುಡಿಗಳಿಂದ ಕೂಡಿದ ಆದರ್ಶಮಯ ನಾಯಕರೇ ಆಗಿದ್ರು ಎಂಬುದನ್ನು ತಿಳಿಸಲಾಗಿದೆ. ಇನ್ನು ಅವರೇ ಹೇಳಿಕೊಂಡಂತೆ ಪ್ರಕಾಶ್ ರಾಜ್ ಅವರು ಅಣ್ಣವರೊಂದಿಗೆ ಅತಿಯಾದ ಸಲಿಗೆಯನ್ನ ಹೊಂದಿದ್ರಿಂದ ಒಮ್ಮೆ ರಾಜ್ಕುಮಾರ್ ಅವರಲ್ಲಿ ಲೀಲಾವತಿ ವಿನೋದ್ ಅವರು ನಿಮ್ಮ ಮಗ ಹೌದೋ ಅಲ್ಲವೋ ಎಂಬ ಪ್ರಶ್ನೆಯನ್ನ ಕೇಳಿದ್ರಂತೆ. ಈ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಂತೆ ಅಣ್ಣವರು ಮೌನಕ್ಕೆ ಜಾರಿದ್ರಂತೆ. ಹೌದು ಅಂತ ಹೇಳಿ ಕೆಲ ಸಮಯದ ನಂತರ ಮನುಷ್ಯರಂದ ಮೇಲೆ ಕೆಲವು ತಪ್ಪುಗಳಾಗೋದು ಸಹಜ. ಆದರೆ ಲೀಲಾವತಿಯವರಿಗೆ ವಿನೋದ್ ಜನಿಸುವ ಮೂರ್ನಾಲ್ಕು ವರ್ಷಗಳ ಹಿಂದೆಯೇ ನಮ್ಮ ಸಂಬಂಧ ಮುಗಿದು ಹೋಗಿತ್ತು. ಇನ್ನು ನನ್ನ ಹೆಸರು ಹೇಳಿಕೊಂಡು ಹೋಗೋದ್ರಿಂದ ಆಕೆಗೂ ಮತ್ತು ಆ ಮಗುವಿಗೂ ಒಳ್ಳೆಯದಾಗೋದಾದ್ರೆ ಆಗಲಿ ಬಿಡಿ ಎಂದಿದ್ರಂತೆ. ಈ ರೀತಿಯಾಗಿ ಪ್ರಕಾಶ್ ರಾಜ್ ಮೆಹು ಹೇಳಿಕೊಂಡಿದ್ದಾರೆ. ಇನ್ನೂ ಮಾತು ಮುಂದುವರಿಸಿ ಅವರು, ಆ ಕಾಲದ ಕೆಲವು ಕಲಾವಿದರು ಹೇಳುವ ಹಾಗೆ ವಿನೋದ್ ಅವರು ಮಹಾಲಿಂಗ ಭಾಗವತ್ ಅವರ ಮಗ. ಭಕ್ತ ಕುಂಬಾರ ಸಿನಿಮಾದ ಶೂಟಿಂಗ್ ವೇಳೆಯಲ್ಲಿ ಮಹಾಲಿಂಗ ಭಾಗವತ್ ಅವರೇ ಆ ಪುಟಾಣಿ ಮಗುವನ್ನ ಕೈಯಲ್ಲೆತ್ತಿಕೊಂಡು ಬಂದು ತನ್ನ ಮಗುವೆಂದು ಪರಿಚಯಿಸಿರುವ ಕುರಿತಾಗಿ ಹೇಳಿದ್ದಾರೆ.
ಇನ್ನು ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾದ ಬಿಡುಗಡೆಯ ಪ್ರಚಾರದ ವೇಳೆಯಲ್ಲಿ ವಿನೋದ್ ರಾಜ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಮಗನೆಂದು ಸುದ್ದಿಯನ್ನ ಹಬ್ಬಿಸಿದ್ದಾರೆ ಅಂತ ಪ್ರಕಾಶ್ ರಾಜ್ ಮೆಹು ಅವರು ಕನ್ನಡದ ಮತ್ತೊಬ್ಬ ಹಿರಿಯ ನಟ ಆಗಿರುವಂತಹ ದ್ವಾರಕೀಶ್ ಅವರ ಮೇಲೂ ಸಹ ಕಿಡಿಕಾರಿದ್ದಾರೆ. ಆ ಮೂಲಕ ಹಲವು ಗೊಂದಲಗಳಿಗೆ ತೆರೆ ಎಳೆಯುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈ ಎಲ್ಲ ವಿಚಾರಗಳು ಲೀಲಾವತಿಯವರ ಅಗಲಿಕೆಯ ಸಂದರ್ಭದಲ್ಲಿ ಮತ್ತೆ ಮುನ್ನೆಲೆಗೆ ಬಂದು ವೈರಲ್ ಆಗ್ತಾ ಇದೆ. ಅದೇನೇ ಆಗಿದ್ರೂ ಸಹ ಆರ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ದಕ್ಷಿಣ ಭಾರತದ ಖ್ಯಾತ ನಟಿಯನ್ನ ಕಳೆದುಕೊಂಡಿದ್ದು ಚಂದನವನಕ್ಕೆ ತುಂಬಲಾರದ ನಷ್ಟ ಅಂತಲೇ ಹೇಳಬಹುದು. ಹಾಗಾದ್ರೆ ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.